ಎಲ್ಲರಿಗೂ ನಮಸ್ಕಾರ. ನಾನು ಅಡ್ವೊಕೇಟ್ ಶ್ರೀನಿಧಿ. ಹಾಯ್, ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗೇ ಇದ್ದೀನಿ, ಆರೋಗ್ಯವಾಗಿ. ಹಾಗೆ ಇವತ್ತು ಒಂದು ಹೊಸವಾದ ಹೊಸದಾದಂತಹ ವಿಷಯದ ಜೊತೆ, ಎಲ್ಲರಿಗೂ ಉಪಯೋಗವಾಗುವಂತಹ ವಿಷಯದ ಜೊತೆ ನಾನು ನಿಮ್ಮ ಹತ್ರ ಈ ಒಂದು ವಿಷಯವನ್ನು ಹಂಚ್ಕೊಳ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರಿಗೆ ಈ ವಿಷಯ ನಿಮಗೆ ಲೈಕ್ ಆಗುತ್ತಲ್ಲ, ಅವರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ ಹೊಸ ವಿಷಯಗಳನ್ನು ಮತ್ತೆ ನಿಮ್ಮ ಮುಂದೆ ನಾನು ತರಲಿಕ್ಕೆ ತುಂಬ ಖುಷಿಯಾಗುತ್ತೆ. ಅಂದರೆ ನೀವು ನನಗೆ ಸಪೋರ್ಟ್ ಮಾಡ್ತಾ ಇದ್ದರೆ ನಾನು ಮತ್ತೆ ಮತ್ತೆ ಬೇರೆ ಬೇರೆ ವಿಷಯಗಳಿಗೆ ನಿಮಗೆ ಯು ಉಪಯೋಗವಾಗುವಂತಹ ಕಾನೂನು ವಿಷಯಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ, ಇವತ್ತಿನ ಒಂದು ಮಹತ್ತರವಾದಂಥ ವಿಷಯ ಯಾವುದು ಅಂತಂದರೆ S C S T atrocity case ಬಗ್ಗೆ ಸುಪ್ರೀಂ ಕೋರ್ಟ್ ಒಂದು ಮಹತ್ವವಾದಂತಹ ತೀರ್ಪನ್ನು ನೀಡಿದೆ. ಆ ತೀರ್ಪಿನ ಒಂದು ಸಮರಿ ಏನು, ಆ ವಿವರಣೆ ಏನು ಅಂತಹ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಹತ್ರ ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. Supreme court S C S T ದೌರ್ಜನ್ಯ ತಡೆ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ಒಂದು ಕಾಯ್ದೆಗೆ ಸಂಬಂಧಿಸಿದಂತೆ ಒಂದು ಮಹತ್ವರವಾದಂತಹ ಒಂದು ತೀರ್ಪನ್ನು ನೀಡಿದೆ. ನಿನ್ನೆ ಅದನ್ನು ತೀರ್ಪನ್ನು ನೋಡಿದ್ವಿ ನಾವು. ಈ ಒಂದು ಪ್ರಕರಣದಲ್ಲಿ ನ್ಯಾಯಾಲಯವು ಏನು ಹೇಳ್ತದೆ ಅಂತಂದರೆ, ಈ ಒಂದು ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಕಾಯ್ದೆಯ ಅಡಿಯಲ್ಲಿ ಬರುವಂತಹ, ಅಂದರೆ ಸೆಕ್ಷನ್ ಮೂರು ಉಪಬಂಧ ಒಂದು ಖಂಡ ಆರರ ಅಡಿಯಲ್ಲಿ ಅಪರಾಧವನ್ನು ಸಾಬೀತುಪಡಿಸಬೇಕಾದ್ರೆ ಆರೋಪಿಯು ಸಾರ್ವಜನಿಕ ಸ್ಥಳದಲ್ಲಿ ಅಥವಾ ಇತರರ ಸಮ್ಮುಖದಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯದ ವ್ಯಕ್ತಿಯನ್ನು ಉದ್ದೇಶಪೂರ್ವಕವಾಗಿ ಅವ ಅವಮಾನಿಸಬೇಕಾಗ್ತದೆ, ಇಲ್ಲ ಅಂತಂದರೆ ಅಥವಾ ಬೆದರಿಕೆ ಹಾಕಬೇಕಾಗ್ತದೆ ಅಂತ ಸುಪ್ರೀಂ ಕೋರ್ಟ್ ನಿನ್ನೆ ಒಂದು ಮಹತ್ವರವಾದಂತಹ ಒಂದು ತೀರ್ಪನ್ನು ನೀಡಿದೆ. ಯಾವುದೇ ವ್ಯಕ್ತಿಯು ಅಂದರೆ ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ಅಡಿಯಲ್ಲಿ ಬರುವಂತಹ, ಅಂದರೆ ಸೆಕ್ಷನ್ ಮೂರು ಉಪಬಂಧ ಒಂದು ಖಂಡ ಆರರ ಅಡಿಯಲ್ಲಿ ಒಬ್ಬ ವ್ಯಕ್ತಿಯ ಅಪರಾಧವನ್ನು ಸಾಬೀತುಪಡಿಸಬೇಕಾದ್ರೆ ಆರೋಪಿ ಏನಾಗಿರಬೇಕು? ಸಾರ್ವಜನಿಕ ಸ್ಥಳದಲ್ಲಿ ಅಥವಾ ಇತರರ ಎಲ್ಲರ ಸಮ್ಮುಖದಲ್ಲಿ ಆ ವ್ಯಕ್ತಿಯನ್ನು ಉದ್ದೇಶಪೂರ್ವಕವಾಗಿ ಅಥವಾ ಆ ಸಮುದಾಯವನ್ನು ಉದ್ದೇಶಪೂರ್ವಕವಾಗಿ ಅವಮಾನ ಮಾಡಿರಬೇಕಾಗ್ತದೆ, ಇಲ್ಲ ಅಂದರೆ ಬೆದರಿಕೆಯನ್ನು ಹಾಕಬೇಕಾಗ್ತದೆ. ಈ ಒಂದು ಪ್ರಕರಣದಲ್ಲಿ, ಅಂದರೆ ಈ ಒಂದು ಪ್ರಕರಣ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ನಡೆದಿರುವಂತಹ ಒಂದು ಘಟನೆಯೊಂದರ ಮೇಲೆ supreemcourt ಒಂದು ಮಹತ್ತರವಾದಂತಹ ತೀರ್ಪನ್ನು ನೀಡಿದೆ. ಆರೋಪಿಯು ಒಂದು ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದ. ದೂರುದಾರನಿಗೆ ದೂರುದಾರನಿಗೆ ಜಾತಿ ಆಧಾರದ ಮೇಲೆ ಅವಮಾನ ಮಾಡಿದ ಆರೋಪ ಎದುರಿಸ್ತಿದ್ದ. ಅಂದರೆ ಇಲ್ಲಿ ಆರೋಪಿಯಾದಂತಹ ಒಬ್ಬ ವ್ಯಕ್ತಿ ಒಂದು ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದ. ಅದರಿಂದ ಬಾಧಿತ ಆದಂತಹ ವ್ಯಕ್ತಿ ಇವು ನನಗೆ ಜಾತಿ ಆಧಾರದ ಮೇಲೆ ಅವಮಾನ ಮಾಡಿದ್ದಾನೆ ಅಂಥೇಳಿ ಅವನ ಮೇಲೆ ಒಂದು ಎಫ್ ಐ ಆರನ್ನು ರಿಜಿಸ್ಟರ್ ಮಾಡ್ತಾರೆ. ಕಚೇರಿ ಒಳಗಡೆ, ಅಂದರೆ ಈ ಘಟನೆ ನಡೆದಿರೋದು ಕಚೇರಿ ಒಳಗಡೆ, ಅಂದರೆ ನಾಲ್ಕು ಗೋಡೆಗಳ ಮಧ್ಯೆ ನಡೆದಿರುವಂತಹ ಒಂದು ಘಟನೆ. ಇಲ್ಲಿ ದೂರುದಾರ ಆಗಿರುವಂತಹ ವ್ಯಕ್ತಿ, ಅಂದರೆ ಬಾಧಿತ ವ್ಯಕ್ತಿ, ಸಹೋದ್ಯೋಗಿಗಳು ಘಟನೆ ಸಂಭವಿಸಿದ ನಂತರವೇ ಆ ಸ್ಥಳಕ್ಕೆ ಬಂದಿರುತ್ತಾರೆ. ಅಂದರೆ ದೂರುದಾರ ಸಹೋದ್ಯೋಗಿಗಳು ಒಂದು ಘಟನೆ ನಡೆದ ನಂತರ, ಆ ಘಟನೆ ನಡೆದ ನಂತರನೇ ಆ ಒಂದು ಸ್ಥಳಕ್ಕೆ ಬಂದಿರುತ್ತಾರೆ ಹೊರತು ಆ ಇಬ್ಬರು ಆರೋಪಿ ಮತ್ತು ದೂರುದಾರರ ನಡುವೆ ನಡೆಯುವಂತಹ ಸಂದರ್ಭದಲ್ಲಿ ಯಾರು ಕೂಡ ಅಲ್ಲಿ ಇರುವುದಿಲ್ಲ. ಅವರಿಬ್ಬರ ಮಧ್ಯೆ ನಡೆದಿರುವಂತಹ ಒಂದು ಸಂವಹನ ಅಂತ ಹೇಳ್ಬೋದು. ಅವರಿಬ್ಬರ ನಡುವೆ ಮಾತ್ರ ನಡೆದಿರುವಂತಹ ಸಂವಹನ ಅದು. ಅಲ್ಲಿ ಯಾರೂ ಇರಲಿಲ್ಲ. ಅವನ ಫ್ರೆಂಡ್ಸ್ ಆಯ್ತು, ಆರೋಪಿತನ ಫ್ರೆಂಡ್ಸ್ ಆಯ್ತು, ಅಥವಾ ಯಾರು ಬೇಕಾದಂತಹ ವ್ಯಕ್ತಿಗಳು ಇರಲಿಲ್ಲ. ಇಲ್ಲೂ ಸಹ ಆ ದೂರುದಾರನ ಸಂಬಂಧಿಸಿದಂಥ ಸಹೋದ್ಯೋಗಿಗಳಾಗಿರ್ಬೋದು ಅಥವಾ ಬೇರೆ ಯಾರೂ ಇರಲಿಲ್ಲ. ಹೀಗಾಗಿ ಈ ಒಂದು ತೀರ್ಪಿನ ಪ್ರಮುಖ ಅಂಶಗಳು, ಸುಪ್ರೀಂ ಕೋರ್ಟ್ ನೀಡಿರುವಂತಹ ತೀರ್ಪಿನ ಪ್ರಮುಖ ಅಂಶಗಳು ಏನಪ್ಪ ಅಂತಂದರೆ, ಸಾರ್ವಜನಿಕ ದೃಷ್ಟಿಯ ಅಗತ್ಯತೆಯನ್ನು ಸುಪ್ರೀಂ ಕೋರ್ಟ್ ಏನು ಮಾಡಿದೆ, ಸ್ಪಷ್ಟಪಡಿಸಿ ಹೇಳ್ಬಿಟ್ಟಿದೆ. ಸೆಕ್ಷನ್ ಮೂರು ಉಪಬಂಧ ಒಂದು ಖಂಡ ಆರರ ಅಥವಾ ಸೆಕ್ಷನ್ ಮೂರು ಉಪಬಂಧ ಒಂದು ಖಂಡ ಎಸ್ ಅಡಿಯಲ್ಲಿ ಅಪರಾಧವನ್ನು ಸಾಬೀತುಪಡಿಸಕ್ಕೆ ಸಾಬೀತುಪಡಿಸಲು ಯಾವುದೇ ಒಬ್ಬ ಆರೋಪಿಯು ಅವನ ವಿರುದ್ಧ ಇರುವಂಥ ಅಪರಾಧವನ್ನು ಸಾಬೀತುಪಡಿಸಬೇಕಾದ್ರೆ ಆ ನಡೆದಿರುವಂತಹ ಘಟನೆ ಸಾರ್ವಜನಿಕ ದೃಷ್ಟಿಯ, ಅಂದರೆ ಸಾರ್ವಜನಿಕರು ಓಡಾಡುವಂತಹ ಸ್ಥಳದಲ್ಲಿ ನಡಿಬೇಕು. ಅಲ್ಲಿ ಸಾರ್ವಜನಿಕರ ಜಾಗ ಅಂತಲೇ ಅನಿಸ್ಕೋಬೇಕದು. ಇದರ ಅರ್ಥ ಏನಂದರೆ, ಸಾರ್ವಜನಿಕರು ಆ ಘಟನೆಯನ್ನು ನೋಡುವ ಹಾಗೆ, ಅಂದರೆ ನೋಡಲು ಅಥವಾ ಕೇಳಲು ಸಾಧ್ಯವಾಗುವಂತಹ ಸ್ಥಳದಲ್ಲಿ ಇಂತಹ ಘಟನೆಗಳ ನಡೆದಿರಬೇಕು. ಆಗ ಮಾತ್ರ S C S T atrocity ಕೇಸಿಗೆ ಒಂದು ತಡೆ, ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆ ಪ್ರಕಾರ ಅದು ಬಾಧಿತ ಆದಂತಹ ವ್ಯಕ್ತಿಯ ಪರವಾಗಿ ತೀರ್ಪನ್ನು ನೀಡಲು ಅವಕಾಶ ಸುಪ್ರೀಂ ಕೋರ್ಟ್ ಕೊಡ್ತದೆ. ಇಲ್ಲಪ್ಪ ಅಂತಂದರೆ ಈ ಯಾವುದೇ ಈ ಈ ಸುಪ್ರೀಂ ಕೋರ್ಟ್ ಹೇಳಿರುವಂತೆ, ಸುಪ್ರೀಂ ಕೋರ್ಟ್ ಸೂಚನೆ ಮಾಡಿರುವಂತೆ ಸಾರ್ವಜನಿಕ ಸ್ಥಳದಲ್ಲಿ ಅಂತಹ ಘಟನೆಗಳು ಸಂಭವಿಸದೆ ಹೋದರೆ ಅದು S C S T S C ಮತ್ತು ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆಗೆ ಅನ್ವಯಿಸುವುದಿಲ್ಲ ಅಂತ ಸ್ಪಷ್ಟವಾಗಿ ಈ ಒಂದು ಮಹತ್ವರಾದ ಮಹತ್ತರ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಅಂದರೆ ಕಚೇರಿಯ ಈ ಘಟನೆ ಏನಾಗಿದೆ ಅಂತಂದರೆ ಕಚೇರಿ ಒಳಗೆ ನಡೆದಿದ್ದು, ಇದು ಸಾರ್ವಜನಿಕ ಸ್ಥಳಗಳಲ್ಲಿ ನಡೆದಿರುವುದಿಲ್ಲ. ಹೀಗಾಗಿ ಇದನ್ನು ಕಚೇರಿ ಒಳಗಡೆ ಇರುವಂತಹ ಒಂದು ಸ್ಥಳವನ್ನು ಸಾರ್ವಜನಿಕ ಸ್ಥಳ ಅಂತ ಪರಿಗಣಿಸಲಾಗುವುದಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ನಿನ್ನೆ ಒಂದು ತೀರ್ಪನ್ನು ನೀಡಿರುವಂತಹದ್ದು. ಇಲ್ಲಿ ಸುಪ್ರೀಂ ಕೋರ್ಟ್ ಈಗಾಗಲೇ ಮೇಲೆ ಹೇಳಿದಂತೆ ಎಫ್ ಐ ಆರ್ನಲ್ಲಿ ಏನಾಗಿದೆ, ಉಲ್ಲೇಖ ಆಗಿದೆ. ಆರೋಪಗಳನ್ನು ಆರೋಪಗಳನ್ನು ಸಂಪೂರ್ಣವಾಗಿ ಸ್ವೀಕಾರ ಮಾಡಿದ್ದಾರೆ ಎಫ್ ಐ ಆರ್ನಲ್ಲಿ. ಅದು ಸ್ವೀಕಾರ ಮಾಡಿದರೂ ಸಹ ಅದು ಸೆಕ್ಷನ್ ಮೂರು ಉಪಬಂಧ ಒಂದು ಆ ಖಂಡ ಆರ ಅಥವಾ ಸೆಕ್ಷನ್ ಮೂರು ಉಪಬಂಧ ಒಂದು ಖಂಡ ಎಸ್ ಅಡಿಯಲ್ಲಿ ಅಪರಾಧವನ್ನು ರೂಪಿಸಲು ಸಾಧ್ಯವಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಈ ಒಂದು ಮಹತ್ವರವಾದಂತಹ ತೀರ್ಪಿನಲ್ಲಿ ನೀಡಿ, ಹೀಗಾಗಿ ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟು ಹೈಕೋರ್ಟ್ನ ಆದೇಶವನ್ನು ರದ್ದುಪಡಿಸಿ ಆರೋಪಿತನ ವಿರುದ್ಧ ದಾಖಲಾದಂತಹ ಚಾರ್ಜ್ ಶೀಟನ್ನು ಸಂಬಂಧಿಸಿದ ನ್ಯಾಯಾಂಗ ಪ್ರಕ್ರಿಯೆಗಳನ್ನು ರದ್ದುಪಡಿಸಿದೆ ಅಂತಲೇ ಹೇಳ್ಬೋದು. ಇದು ತುಂಬ ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಒಂದು ಯಾರಿಗೇ ಆಗಲಿ ಎಸ್ ಸಿ ಎಸ್ ಟಿ ಕಾಯಿ ದೌರ್ಜನ್ಯ ತಡೆ ಕಾಯಿದೆ ಅಡಿಯಲ್ಲಿ ಬರುವಂತಹದ್ದು ಯಾರೇ ನೊಂದ್ ನೊಂದಿರುವಂತಹ ವ್ಯಕ್ತಿಯು ಅಥವಾ ದೂರುದಾರ ಹಾಗೆ ಆರೋಪಿ ಇವರಿಬ್ಬರ ಮ ನಡುವೆ ಏನಾದರೂ ಅಂಥ ಘಟನೆಗಳು ಅಥವಾ ಅಂತಹ ಕಹಿ ಘಟನೆಗಳು ಏನಾದರೂ ಸಂಭವಿಸಿದರೆ ಅದು ಸಾರ್ವಜನಿಕ ಸ್ಥಳವಾಗಿರಬೇಕು. ಅದಕ್ಕೆ ಒಂದು ನಾಲ್ಕೈದು ಜನ ಅದು ಸಾಕ್ಷಿಯಾಗಿರಬೇಕು. ಹೌದಪ್ಪ, ನಮ್ಮ ಮುಂದೆ ಈ ಒಂದು ಘಟನೆ ನಡೆದಿದೆ, ಈ ವ್ಯಕ್ತಿ ಅನ್ನಬಾರ್ದಿತ್ತು, ಈ ಈ ವ್ಯಕ್ತಿ ಈ ಸಮುದಾಯವನ್ನು ಈ ಜನಾಂಗವನ್ನು ಅವಮಾನಿಸಿದ್ದಾನೆ ಅಂತ ಅದಕ್ಕೆ ಸಾಬೀತುಪಡಿಸುವಂತಹ ಒಂದು ಸಾಕ್ಷ್ಯಗಳು ಸಿಕ್ಕರೆ ಖಂಡಿತ ಅದು ದೌರ್ಜನ್ಯ ಅಡಿಯಲ್ಲಿ ಬರುವಂತಹ ಒಂದು ಅಪರಾಧ ಅಂತ ಹೇಳ್ಬೋದು. Thank you. ಇದೆಲ್ಲ ನಿಮಗೆ ತುಂಬ ಇಷ್ಟವಾಗಿದೆ ಅಂತ ತಿಳ್ಕೊಂಡು ಮತ್ತೆ ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಧನ್ಯವಾದಗಳು.